ನಮಸ್ತೆ ಸ್ನೇಹಿತರೆ, Human Rights News World ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ವಿಶೇಷವಾಗಿ ಇವರು ಇವತ್ತು ಇಬ್ಬರು ವಿಶೇಷ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಒಬ್ಬರು ಪತ್ರಕರ್ತರಾಗಿರ್ತಕ್ಕಂಥ ಆರತಿ ಗಿಳಿಯಾರ್ರವರು, ಇನ್ನೊಬ್ರು ಕಾಂಗ್ರೆಸ್ ಹೋರಾಟಗಾರರು, ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾಗಿರ್ತಕ್ಕಂಥ ಇನ್ನೊಬ್ಬರು ಕೋಟ ನಾಗೇಂದ್ರ ಪುತ್ರನ್ರವರು. ಇಬ್ಬರಿಗೂ ವಿಶೇಷವಾಗಿ, ಇಬ್ಬರು ಅತಿಥಿಗಳಿಗೂ ವಿಶೇಷವಾಗಿ ಸ್ವಾಗತ ಮಾಡ್ತಿದ್ದೆ. ನಮಸ್ತೆ.
ನಮಸ್ತೆ.
ನಮಸ್ತೆ ಸರ್.
ಆ, ಏನು ಇವತ್ತು ದಲಿತ ಯುವಕನ ಮೇಲೆ ಪೊಲೀಸರಿಂದ ಹಲ್ಲೆ ಆಗಿದೆ ಅನ್ನುವಂಥ ಒಂದು ಪ್ರಶ್ನೆ ನಿಂತುಕೊಂಡು ನಮ್ಮ ವೇದಿಕೆಗೆ ಬಂದಿದ್ದೀರಿ. ಏನಾಯ್ತು, ಏನು ವಿಚಾರಗಳದಂತ, ಏನು ವಿಚಾರ, ಯಾವ ಯಾವ ರೀತಿ ಹಲ್ಲೆ ಆಯ್ತು, ಏನು ವಿಚಾರ ಅಂತ ಆರತಿ ಅವ್ರು ಮಾತಾಡೋದಾದ್ರೆ.
ಸರ್, ಇವತ್ತು ಏನಂತ ಹೇಳಿದ್ರೆ ಆ ದಲಿತ ಯುವಕನನ್ನ ನಿನ್ನೆ ನಿನ್ನೆ ಅಡ್ಮಿಟ್ ಮಾಡಿದ್ದೇವೆ. ಅವರು ಬಂದು ಲಾರಿ ಚಾಲಕರಾಗಿದ್ದು ಒಂದು ವರ್ಷದಿಂದ ಅವರಿಗೆ ಸ್ಪೈನಲ್ ಕಾರ್ಡ್ ಆಗಿದ್ದು ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರ್ತದೆ. ಆ ಸಮಸ್ಯೆ ಇದ್ದವರು ಒಂದು ವರ್ಷದಿಂದ ಎಲ್ಲಿಯೂ ಕೆಲಸ ಮಾಡದೆ ಹುಷಾರಿಲ್ಲದೆ ಇರುವುದ್ರಿಂದ, ಆರೋಗ್ಯದ ಸಮಸ್ಯೆ ಇರುವುದ್ರಿಂದ ಆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಲಾರಿ ಚಾಲನೆಯನ್ನ ಮಾಡದೆ ಹಾಗೆ ಕೆಲಸ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಆ, ಶಸ್ತ್ರಚಿಕಿತ್ಸೆ ಮಾಡಿ ಎದೆಗೂಡೊಳಗೆ ಸ್ಕ್ರೂ ಹಾಕಿದ್ದಾರೆ. ಮತ್ತೆ ನಿಲ್ಲಿಕ್ಕೂ ಪರಿಸ್ಥಿತಿ ಇಲ್ಲದೆ ಬೆಡ್ ರಿಡ್ ಆದವರನ್ನ ಆ ಈಗ ಒಂದು ವರ್ಷದಿಂದ ಚಿಕಿತ್ಸೆಗೆ ಒಳಪಟ್ಟು ಆ ಅದ್ರದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಮತ್ತೆ ಕಡೆ ಎಕ್ಸ್ರೇ ಅದು ಇದು ಎಲ್ಲ ಸಹ ಉಂಟು ಸರ್. ಆ ಹಾಗಿರ್ಬೇಕಾದ ವ್ಯಕ್ತಿ ಅಲ್ಲಿ ನಿನ್ನೆ ದಿನಾಂಕ ಆ ಆ, ಹಿರಿಯಡ್ಕ ಬೆಳ್ಳಂಪಳ್ಳಿ ಎರಡು ಗಂಟೆ ಎರಡು ಮೂವತ್ತರ ಹೊತ್ತಿಗೆ ಸರಿಸುಮಾರು ಆ, ಎರಡು ಮೂವತ್ತು ಎರಡು ಇಪ್ಪತ್ತು ಅಂತ ಹೇಳ್ತಾ ಇದ್ರು.
ಹ್ಮ್.
ಆ ಬೆಳ್ಳಂಪಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದಂತಹ ಫಿಶ್ ಫ್ಯಾಕ್ಟರಿ ಹೋಗುವ ರೋಡ್ ಅಂತ ಉಂಟು, ಅಲ್ಲಿ ಸುಮ್ಮನೆ ಹಾಗೆ ನಿಂತಿದ್ದಾರಂತೆ. ಅವರ ಸಹೋದ್ಯೋಗಿಗಳೆಲ್ಲ ಜೊತೆ ಎಲ್ಲ ಹೋಗಿ ಏನೋ ಬೈಕಲ್ಲಿ ಹೋಗಿ ಏ, ನಿಂತ್ಕೊಂಡು ಏನೋ ಮಾತಾಡ್ತಾ ಇರ್ಬೇಕಾದ್ರೆ ಪೊ- ಏಕಾಏಕಿ ಪೊಲೀಸ್ನವರು ಏನೋ ಲಾರಿ ಏನೋ ಹಿಂದ್ಗಡೆಯಿಂದ ನಿಂತಿದೆ ಅಂತೆ. ಆ ಲಾರಿಯನ್ನ ಲಾರಿ ಚಾಲಕರು ಚಾಲಕರು ಇವರೇ ಅಂದುಕೊಂಡು ಇವ್ರ ಮೇಲೆ ಏನ್ ಮಾಡ್ತಾರೆ ಅವರು ಹಲ್ಲೆಯನ್ನ ಮಾಡಿರ್ತಾರೆ ಸರ್.
ಏಕಾಏಕಿ ಹಲ್ಲೆ ಮಾಡಿರ್ತಾರೆ.
ಹೌದು ಸರ್, ಹೌದು ಸರ್.
ಹಾ, ನಾಗೇಂದ್ರ ಪುತ್ರನವರೇ, ನಿಮ್ಮ ಗಮನಕ್ಕೆ ಹೇಗೆ ಬಂತು, ಏನ್ ಏನು ವಿಚಾರ ಬಂತು, ಏನದು ವಿಚಾರ?
ಈಗ ನಾ- ನಾನು ಈಗ ಒಂದು ಸುದ್ದಿ ಮಾಧ್ಯಮದ ಮುಖಾಂತರ, ಕೆಲವೊಂದು ಮಾಧ್ಯಮದ ಮುಖಾಂತರ ನೋಡಿದಾಗ ಆ ಯಾರೊಬ್ರು ಸ್ಟೇಟಸ್ ಹಾಕಿದ್ರು. ಆ ಸ್ಟೇಟಸ್ ನೋಡಿದಾಗ ನನ್ಗೆ ಗೊತ್ತಾಯ್ತು. ಗೊತ್ತಾಗಿ ನಾನು ಇವರು ಪತ್ರಕರ್ತೆ ಅಂತ ಆರತಿ ಗಿಳಿಯರವ್ರನ್ನ ಸಂಪರ್ಕ ಮಾಡಿದಾಗ ಆರತಿ ಗಿಳಿಯರವರು ನನ್ಗೆ ಈ ರೀತಿಯಾದಂತ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ಆಗ ನಾನು ಆಯ್ತು, ನಾನು ಹಾಸ್ಪಿಟ್ಲ್ ಹಾಸ್ಪಿಟಲ್ಗೆ ವಿಸಿಟ್ ಮಾಡ್ತೇನೆ, ನಾನು ಬರ್ತೇನೆ ಅಂತ ಹೇಳಿ ನಾನು ಹಾಸ್ಪಿಟಲ್ಗೆ ಬಂದು ನೋಡಿದಾಗ ಆ ಪಾಪ ಭಾಸ್ಕರ್ ಎಂಬುವರಿಗೆ, ಇವರ ಅಣ್ಣನಿಗೆ ಬೇ ಪೊಲೀಸ್ನವರು ಮನ್ಸ ಇಚ್ಛೆ ಬಂದಂತೆ ಹೊಡೆದಿದ್ದಾರೆ. ಮತ್ತೆ ಹೊಡೆದದ್ದು ಅಲ್ಲದೆ ಆ ಹೊಡೆದ ವ್ಯಕ್ತಿಯನ್ನು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಒಂದು ಮಾನವೀಯ ನೆಲೆಯಲ್ಲಿ ಒಂದು ಹಾಸ್ಪಿಟ್ಲಿಗೆ ಕೂಡ ಅವರು ಸೇರ್ಸ್ಲಿಲ್ಲ. ಹೊಡೆದು ಸಾರಿ ಅಂತ ಹೇಳಿದ್ದಾರೆ. ಸರಿಯಾಗಿ ಹೊಡೆದಿದ್ದಾರೆ, ಬಾಸುಂಡೆ ಬರೋ ತನಕ ಹೊಡೆದಿದ್ದಾರೆ. ಆ.
ಒಂದು ನಮ್ಮ ಜಿಲ್ಲೆ ಒಂದು ಪೊಲೀಸ್ ಅಧಿಕಾರಿ ಆದಂತ ಇವರು ನಮ್ಮ ಈ ತರವಾಗಿ ನಡೆದುಕೊಳ್ತಾರಂದ್ರೆ ನಮ್ಮ ಒಂದು ಜಿಲ್ಲೆಗೆ ಇದು ಅಗೌರವ ಆಗ್ತದೆ. ನಾವು ಒಂದು ಆ, ಒಬ್ಬ ಅಧಿಕಾರಿ ಆದವರು ಯಾವುದೇ ಒಂದು ತೀರ್ಮಾನ ತಗೊಳ್ಳುವಾಗ ಏಕಾಏಕಿ ಎಲ್ಲೋ ಈ- ನಿಂತವರಿಗೆ ಸುಮ್ಮನೆ ಇದ್ದವರಿಗೆಲ್ಲ ಹೊಡೆದ್ರೆ ಏನ್ ಪರಿಸ್ಥಿತಿ ಏನಾಗ್ಬೋದು ಮುಂದೊಂದ್ ದಿನ? ಇದೀಗ ಆ, ನಮ್ಮ ಮನೆಯವರಿಗೆ ನಾಳೆ ಎಲ್ಲಾದ್ರೂ ನಿಂತ್ಕೊಂಡಿರ್ತಾರೆ, ಇವ್ರಿಗೆ ಬಂದು ಹೊಡೆಯೋದಾ ಎಲ್ಲೋ ಯಾರಿಗೂ? ಅದು ದಲಿತ ಕುಟುಂಬದಂತ ಆ, ಪಾಪ ಆರೋಗ್ಯದಲ್ಲಿ ಸರಿ ಇಲ್ಲ, ತುಂಬಾ ಇಂಜುರಿ ಇದೆ ಆರೋಗ್ಯದಲ್ಲಿ, ಫೈನಲ್ ಸ್ಕ್ವಾಡ್ ಕಟ್ಟಾಗಿ ಅಲ್ಲಿ ಇಂಜುರಿ ಇದೆ. ನಾವೆಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ಈಗ ಪ್ರಸಾದ್ ಕಾಂಚನ್ ಕೂಡ ಬಂದಿದ್ದಾರೆ. ಹ್ಮ್ ಈ ತರ
ಈಗ ಈಗ
ಸರ್
ಈ-
ಈಗ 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 ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿರುವಂತ ಸಮಯ, ಈ ಈ ಸಂದರ್ಭದಲ್ಲಿ ಸಹ ದಲಿತರ ಮೇಲೆ ಉಡುಪಿ ಜಿಲ್ಲೆಯಲ್ಲಿ ಹಲ್ಲೆ ಆಗ್ತದೆ ಅಂದ್ರೆ, ಅದು ಪೊಲೀಸರಿಂದನೇ ಹಲ್ಲೆ ಆಗ್ತದೆ ಅಂದ್ರೆ ಇದು ಸ್ವಲ್ಪ ಅಮಾನೀಯ ಅಮಾನೀಯವಾಗಿ
ಸರ್
ಈಗ ಈ- ಈಗ ಕಾಂಗ್ ಕಾಂಗ್ರೆಸ್
ಕಾಣಿಸ್ತಾ ಇದೆ. ಏನು ಆರತಿ ಅವರೇ, ಏನಾಯ್ತು ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳೋದಾದ್ರೆ ಹೇಳಿ.
ಸರ್ ಈ
ಕಾಂಗ್ರೆಸ್ ಪಕ್ಷ ಅಧಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ ನಿಜ. ಕಾಂಗ್ರೆಸ್ ಪಕ್ಷದ ಏನು ಮ- ಸಿದ್ದರಾಮಯ್ಯ ಆಗ್ಲಿ, ಗೃಹ ಮಂತ್ರಿಗಳಾಗ್ಲಿ, ಯಾರಾದ್ರೂ ಇವರಿಗೆ ಅಧಿಕಾರಿಯವರಿಗೆ ಪೊಲೀಸ್ನವರಿಗೆ ಹೊಡಿರಿ ಅಂತ ಯಾರಾದ್ರೂ ಹೇಳ್ತಾರಾ? ಯಾರಾದ್ರೂ ಹೊಡಿರಿ ನೀವು ದಲಿತರಿಗೆ ಹೊಡಿರಿ, ಅಲ್ಲಿ ಅವ್ರಿಗೆ ಹೊಡಿರಿ, ಬಿಜೆಪಿ ಹೊಡಿರಿ, ಯಾರು ಹೇಳೋದಿಲ್ಲ. ಇದನ್ನ ಇಲ್ಲಿ ಊರ್ನವರು ಅವ್ರು ಇವರು ಬಿಜೆಪಿ ಅವರು ಕಾಂಗ್ರೆಸ್ ವಿರೋಧಿ ಬಂದವರು ಇದನ್ನೆಲ್ಲ ಆ, ಉದ್ಭವ ಮಾಡ್ಕೊಳ್ಳೋದು ಇವರೇ ಇವರೇ ಮಾಡ್ಕೊಂಡು ಹೇಳುವಂತದ್ದು. ಇಲ್ಲಿ ಆ ತರದ ಪ್ರಶ್ನೆ ಅಲ್ಲ, ಯಾವ್ದೋ ಒಬ್ಬ ಅಧಿಕಾರಿ ತಪ್ಪು ಮಾಡಿದ್ದಾನೆ.
ಅಲ್ಲಲ್ಲ, ಅಂದ್ರೆ ಅಂದ್ರೆ ಈಗ ಕಾಂಗ್ರೆಸ್ ಪಕ್ಷ ದಲಿತರ ಬಗ್ಗೆ ಬಹಳ ಒಂದು ಕಾಳಜಿಯಲ್ಲಿರುವಂತ ಪಕ್ಷ, ಅಂತ ಪಕ್ಷ
ಸರ್ ಏನಾಗಿದೆ
ಹಾ.
ಇರುವಾಗಲೂ ಸಹ ದಲಿತರ ಮೇಲೆ ಈ ರೀತಿ ದೌರ್ಜನ್ಯ ಆಗ್ತದೆ ಅನ್ನುವಂತ ಮಾತ್ರ ಆರತಿ ಅವ್ರು ನೀವು ಹೇಳೋದಾದ್ರೆ.
ಸರ್, ಈಗ ಏನಂತ ಹೇಳಿದ್ರೆ ಆತನನ್ನ ಸರಿಯಾಗಿ ಬಾಸುಂಡೆ ಬರುವ ಹಾಗೆ ಸರಿಯಾಗಿ ದಳಿಸಿರ್ತಾರೆ ಪೊಲೀಸ್ನವರು. ಆ ಹೊಡೆದು ಗಾಡಿ ಹತ್ತು ಆ ಕೊಳಕು ಕೊಳಕಾಗಿ ಮಾತಾಡ್ತಾರೆ. ಆ, ಮತ್ತೆ ದಲಿತ ದಲಿತರು ಅನ್ನುವಂತ ಕಾರಣನೇ ಮುಂದಿಟ್ಕೊಂಡು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಂದ್ರೆ ಕೊಳಕಾಗಿ ಮಾತಾಡ್ತಾರೆ. ಬದುಕುವಂತ ಅಂತವ್ರು ನೀವು ನಾಯಿಗಳು ಹಾಗೆ ಹೀಗೆ ಅಂತೇಳಿ ಅವಾಚ್ಯ ಶಬ್ದಗಳನ್ನು ಇನ್ನೂ ಕೊಳಕಾಗಿ ಇನ್ನು ಹೇಳಲಿಕ್ಕೂ ಸಾಧ್ಯವಾಗದಂತ ವರ್ಡ್ಗಳನ್ನೆಲ್ಲ ಬೈದು ಸರಿಯಾಗಿ ತುಳಿದು ಎದೆಗೆ ಬೂಟ್ ಕಾಲಲ್ಲೆಲ್ಲ ಒದ್ದು, ಮತ್ತೆ ಎಲ್ಲಿಯಾದ್ರೂ ಅವನಿಗೆ ಈಗ ಅವರು ಹೊಡೆದಿರುವ ಏಟಿಗೆ ಏನಾಗಿದೆ ಕೇಳಿದ್ರೆ ಈಗ ಮತ್ತೆ ಕಾಲು ಕೈಗಳು ಮರ ಕಟ್ತಾ ಇದೆ ಅನ್ನುವಂಥದ್ದು ಸಹ ನನ್ನ ಹತ್ರ ಹೇಳ್ತಾ ಇದ್ದಾನೆ ಸರ್. ಇದರಿಂದಾಗಿ ಬಡ ಕುಟುಂಬದಲ್ಲಿರುವಂತಹ ನಾವು ಬಡ ಪತ್ರಕರ್ತರು ಬೇರೆ, ಆ, ನಮ್ಮ ಕುಟುಂಬದ ಸದಸ್ಯರ ಮೇಲೆ ಒಂದು ದೌರ್ಜನ್ಯವನ್ನ ಪೊಲೀಸ್ನವರು ಮಾಡ್ತಾರೆ. ನಮ್ಮ ಒಂದು ಆ, ಪತ್ರಕರ್ತರ ಕುಟುಂಬ ಆಗ್ಲಿ ಪತ್ರಕರ್ತರ ಒಂದು ಇದಕ್ಕೆ ರಕ್ಷಣೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಮ್ಮ ಬದುಕು ಹೇಗೆ ಆಗ್ಬಹುದು ಸರ್? ಇದ್ರ ಬಗ್ಗೆ ನಮ್ಗೆ ತುಂಬಾ ಬೇಸರವಾಗಿದೆ. ಪತ್ರಕರ್ತರು ಪತ್ರಕರ್ತರ ಕುಟುಂಬದ ಮೇಲೆ ಒಂದು ರಕ್ಷಣೆ ಕೊಡ್ಬೇಕಾದಂತ ಅಧಿಕಾರಿಗಳು ಇವತ್ತು ಆ, ಯಾವ ರೀತಿಯಾಗಿ ಹಲ್ಲೆ ಮಾಡಿ, ಅದು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ, ಸಾರಿ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಅಲ್ಲೇ ಬಿಟ್ಟು ಹಾಗೆ ಹೋಗಿರ್ತಾರೆ. ಅವನ ಮತ್ತೊಬ್ರು ಏನೋ ಬೈಕಲ್ಲಿ ಕರ್ಕೊಂಡು ಬಂದಿರ್ತಾರೆ, ಅವರು ಅವನನ್ನ ಅಡ್ಮಿಟ್ ಮಾಡ್ತಾರೆ ಸರ್.
ಆ
ಇದನ್ನ ನಾನು ಮಾನ್ಯ ಆ ಏನು ಗ- ಗ- ಗೃಹ ಸಚಿವರಿಗೆ ಮನವಿ ಮಾಡ್ಲಿಕ್ಕೆ ಹೋಗಿರ್ತೇನೆ. ಆಗ್ಲೂ ಕೂಡ ಅದು ಮನವಿ ಮಾಡ್ಲಿಕ್ಕೆ ಹೋದಾಗ ಅಡಿಷನಲ್ ಎಸ್ ಪಿ ಅವರು ಆ, ನನ್ನನ್ನು ತಡಿಲಿಕ್ಕೆ ಪ್ರಯತ್ನ ಪಡ್ತಾರೆ. ನಾನು ಹೇಳ್ತಾ ಇರುವುದೇ ಸುಳ್ಳು ಎನ್ನುವಂತಹದ್ದನ್ನ ನನ್ಗೆ ತ- ತುಂಬಾ ತ- ತರಲೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಡಿಷನಲ್ ಎಸ್ ಪಿ ಅವರು. ಅಡಿಷನಲ್ ಎಸ್ ಪಿ ಅವರು ಅಲ್ಲಿ ತಡೆದಾಗ ಅಲ್ಲಿನ ಹೆಚ್ಚಿನ ಕಾಂಗ್ರೆಸ್ ಮುಖಂಡರು ಕೂಡ ಇಲ್ಲ, ಒಂದ್ ಹೆಣ್ಮಗಳಾಗಿ ಅಷ್ಟು ಹೇಳ್ತಾ ಇರ್ಬೇಕಾದ್ರೆ ಯಾಕೆ ತಡಿತೀರಾ ನೀವು, ತಡೆಯುವುದು ಸರಿಯಲ್ಲ ಅಲ್ವಾ, ನೀವು ಪೊಲೀಸ್ನವರಾಗಿದ್ಕೊಂಡು ನಿಮ್ಮ ಒಬ್ರು ಪಿ ಎಸ್ ಐ ಅವರು ಈ ರೀತಿ ದೌರ್ಜನ್ಯ ಮಾಡಿರುವುದನ್ನ ಅವರು ಅಷ್ಟು ಒಬ್ರು ಗೃಹ ಮಂತ್ರಿಯವರ ಹತ್ರ ಹೇಳ್ಕೊಳ್ತಾ ಇರುವಾಗ ಯಾಕೆ ತಡಿತೀರಿ ಅಂತೇಳಿ ಎಲ್ಲ ಕಾಂಗ್ರೆಸ್ ಮುಖಂಡರು ಸಹ ಅಲ್ಲಿದ್ದವರು ವಿರೋಧ ಮಾಡಿ ಮತ್ತೆ ಕಡೆಗೆ ನನ್ಗೆ ಮನವಿ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀರಾ ಸರ್?
ಈಗ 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 ನಾಗರಾಜ್ ಪುತ್ರನವರೇ, ಈಗ ಈಗ ನಾಗರಾಜ್ ಪುತ್ರನವರು, ಈಗ ನಿಮ್ಮ ಪ್ರಸಾದ್ ರಾಜ್ ಕಾಂಚನ್ ಅವರು ಉಡುಪಿಯ ಏನು ಸ್ಥಳೀಯ ಏನು ಆ ಮುಖಂಡರಿದ್ದಾರೆ, ಅವರು ಹಾಸ್ಪಿಟ್ಲ್ಗೆ ಭೇಟಿ ಕೊಟ್ಟಿದ್ದಾರೆ, ಅವ್ರು ಏನ್ ಹೇಳಿದ್ರು ಅಂತ ಈ ಈ ಸಂಬಂಧಪಟ್ಟ ಅವ್ರು ಏನ್ ಹೇಳಿದ್ರು ಅಂತ?
ಅವರು ಮಾನ್ಯ ನಮ್ಮ ವರಿಷ್ಠಾಧಿಕಾರಿ ಅವರಿಗೆ ಕರೆ ಮಾಡಿ ಎಲ್ಲ ವಿಷಯನ ಹೇಳಿದ್ರು, ಈ ತರ ಆಗಿದೆ, ಇದು ಸಮಸ್ಯೆಯನ್ನೆಲ್ಲ ಹೇಳಿದ್ರೆ ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ದಾರೆ ಈಗ. ಮತ್ತೆ
ಅರುಣ್ ಕುಮಾರ್ ಅವರ ಗಮನಕ್ಕೆ ತಂದಿದ್ದಾರೆ, ಎಸ್ ಪಿ ಆದ ಅರುಣ್ ಕುಮಾರ್ ಅವರ ಗಮನಕ್ಕೆ ತಂದಿದ್ದೀರಾ?
ಏನು ಆ ಸರ್ಕಾರಿ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಏನು ಡಿ ಎಚ್ ಒ ಏನು ಹಾಸ್ಪಿಟಲ್ ಮುಖ್ಯ ಹಾಸ್ಪಿಟಲ್ ಅಲ್ಲಿ ಯಾರು ಮುಖ್ಯ ಅಧಿಕಾರಿ ಇರ್ತಾರೆ ಅವ್ರ ಗಮನಕ್ಕೂ ಕೂಡ ತಂದು ಹೇಳಿದ್ದಾರೆ. ಅವ್ರಿಗೆ ಏನು ಇಂಜೂರಲ್ ಆಗಿದೆ ಅದೆಲ್ಲ ರಿಪೋರ್ಟ್ ಗಳನ್ನ ಕೇಳಿದ್ದಾರೆ. ಮತ್ತೆ ಗೃಹ ಮಂತ್ರಿಗಳಿಗೆ ಕರೆ ಮಾಡಿ ಹೇಳಿದ್ದಾರೆ, ಗೃಹ ಮಂತ್ರಿ ಕರೆ ಮಂತ್ರಿಯವರಿಗೆ ಕರೆ ಮಾಡಿ ಹೇಳಿದ್ದಾರೆ. ಈ ಸ ಇದನ್ನ ಗೃಹ ಮಂತ್ರಿಯವರು ಕೂಡ ಇವರಿಗೆ ಕರೆ ಮಾಡಿ ಅದನ್ನ ಹಾಸ್ಪಿಟ್ಲ್ ಹೋಗಿ ವೈಯಕ್ತಿಕವಾಗಿ ಅದನ್ನ ತಗೊಂಡು ಹಾಸ್ಪಿಟ್ಲ್ ಹೋಗಿ ಇವರನ್ನ ಪೇಷಂಟ್ ಏನಿದ್ದಾರೆ ಅವರನ್ನ ವಿಚಾರ ವಿಚಾರ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕಾಗಿ ಇವರು ಪ್ರಸಾದ್ ಕಾಂಚನ್ ಬಂದಿದ್ದಾರೆ ಅಲ್ಲಿಗೆ.
ಈಗ ಇದುವರೆಗೆ ಎಫ್ ಐ ಆರ್ ಏನಾದ್ರು ಏನು ಏನು ಆಪಾದಿತ ಅಧಿಕಾರಿಗಳ ಮೇಲೆ ಎಫ್ ಐ ಆರ್ ಏನಾದ್ರು ದಾಖಲಾಗಿದೆ, ಏನಾಗಿದೆ, ಏನು ಮುಂದಿನ ಕ್ರಮ ಏನು, ಈಗ ಇಲ್ಲಿವರೆಗೆ ಏನಾಗಿದೆ ಅಂತ ಆರ್ತಿ ಅವರು?
ಈಗ ಬಂದ ಸುದ್ದಿ ಈಗ ಬಂದ ಸುದ್ದಿ ಈಗ ಪ್ರಕರಣ ಈಗ ಆಗಿ ನಿನ್ನೆ ಎರಡು ಎರಡು ಇಪ್ಪತ್ತು ನಿನ್ನೆ ಮಧ್ಯಾಹ್ನ ಆಗಿರುವಂತ ಪ್ರಕರಣ ಇದು.
ಸರ್?
ಇನ್ನೂ ಕೂಡ ಅದನ್ನ ಇಪ್ಪತ್ನಾಲ್ಕು ಗಂಟೆ ಕಳೆದೋಗಿದೆ ಆಲ್ರೆಡಿ. ಇನ್ನು ಪ್ರಕರಣ ದಾಖಲು ಮಾಡ್ಲಿಲ್ಲ. ಇನ್ನು ಇನ್ನು ಪ್ರಕರಣ ಅದನ್ನೀಗ ನಾಳೆ ಪ್ರಕರಣ ದಾಖಲು ಮಾಡ್ತೇವೆ ಅಂತ ನಮ್ಮ ಆ ಪ್ರಸಾದ್ ಕಾಂಚನ್ ಅವ್ರ ಗಮನಕ್ಕೆ ಎಸ್ ಪಿ ಅವರು ತಂದಿದ್ದಾರೆ ಇವತ್ತು ಸಂಜೆ. ಈಗ
ಜಿಲ್ಲಾಡಳಿತ ಜಿಲ್ಲಾಡಳಿತ ಏಕೆ ಅಂದ್ರೆ ಜಿಲ್ಲಾಡಳಿತ ಅಥವಾ ಜಿಲ್ಲಾ ಪೊಲೀಸ್ ಇಲಾಖೆ ಏಕೆ ಇದನ್ನ ತಡವಾಗಿದೆ? ಅದು ಸಾಮಾನ್ಯರು ಯಾರಾದ್ರೂ ಮಾಡಿದ್ರೆ ಇಂಥ ತಪ್ಪುಗಳನ್ನ ಮಾಡಿದ್ರೆ ಹಿಂದೆ ಮುಂದೆ ಯೋಚನೆ ಮಾಡದೆ ದೂರು ಕೊಟ್ಟು ಕೂಡ ತಗೊಳ್ಬೇಕಂತ ಒಂದು ಕಾನೂನು ಇದೆ, ಹಾಗಿದೆ ಹೀಗೆ ಅಂತ ಯೋಚನೆ ಮಾಡದೆ ಸುಮ್ಮನೆ ಸುಮ್ಮನೆ ಸುಳ್ಳು ಕೇಸುಗಳನ್ನ ಹಾಕ್ತಾ ಹೋಗ್ತಾರೆ. ಇಂಥ ಒಂದು ದಲಿತ ಯುವಕನ ಮೇಲೆ, ದಲಿತ ಒಬ್ಬ ಕಾರ್ಮಿಕನ ಮೇಲೆ ಈ ರೀತಿಯಲ್ಲಿ ಹಲ್ಲೆ ಅಂದ್ರೆ ತಪ್ಪು ಮಾಡಿದ್ದನ್ನು ಸರಿ ಮಾಡಿದ್ದನ್ನು ಇನ್ನೊಂದು, ಅದು ಕಾನೂನಾತ್ಮಕವಾಗಿ ಕ್ರಮವನ್ನ ಜರುಗಿಸುವಂತದ್ದು ಅಥವಾ ಅದ ಅದಕ್ಕೆ ಸಂಬಂಧಪಟ್ಟ ಕಾನೂನು ಕ್ರಮ ಇದೆ. ಹೊಡೆಯುವಂತ ಅಧಿಕಾರ ಯಾರಿಗೂ ಇಲ್ಲ ನಮ್ಮ ದೇಶದಲ್ಲಿ, ಹೊಡೆಯುವಂತ ಅಧಿಕಾರ ಯಾರಿಗೂ ಇಲ್ಲ.
ಇಲ್ಲಿ
ಹೇಳಿ.
ಸರ್ ಈಗ
ಇಲ್ಲಿ ಯಾವುದೇ ಪಕ್ಷ ಇಲ್ಲಿ ಯಾವುದೇ ಪಕ್ಷ ಪಾರ್ಟಿ ಅಂತಲ್ಲ, ಇದು ಯಾರಿಗಾದ್ರೂ ಅನ್ಯಾಯ ಅನ್ಯಾಯವೇ. ಅದರ ವಿರುದ್ಧ ನಾವು ಯಾವತ್ತೂ ಸೆಟಿದು ನಿಲ್ತೇವೆ ನಾವು. ಅನ್ಯಾಯ ಅನ್ಯಾಯವೇ. ಅದು ಹೊಡೆದಿದ್ದು ನೂ ತಪ್ಪು, ನೂರಕ್ಕೆ ನೂರು ತಪ್ಪು. ಅವರ ವಿರುದ್ಧ ಕ್ರಮ ಆಗ್ಲೇಬೇಕು. ಯಾರು ಇದ್ದಾರೆ, ಇನ್ಸ್ಪೆಕ್ಟರ್ ಯಾರಿದ್ದಾರೆ, ಯಾರು ಒಬ್ರು ಪಿ ಸಿ ಅವರು ಇದ್ದಾರಂತೆ, ಒಬ್ರು ಕಾನ್ಸ್ಟೇಬಲ್ ಯಾರು, ಅವ್ರು ಎಲ್ಲರೂ ಅಮಾನತ್ ಮಾಡ್ಲೇಬೇಕು. ಅಮಾನತ್ ಆಗ್ಲೇಬೇಕು. ಅದು ಯಾ ಯಾವುದೇ ವ್ಯಕ್ತಿಗೂ ಹೊಡೆಯುವ ರೈಟ್ ಇಲ್ಲ. ಅವ್ರು ಯಾರು ಇವರಿಗೆ ರೈಟ್ ಕೊಟ್ಟವ್ರು ಯಾರು ಹೊಡಿಲಿಕ್ಕೆ?
ಹಾ ಸರ್, ಇನ್ನೊಂದು ಹೇಳಲಿಕ್ಕೆ ಹೋದ್ರೆ ನೋಡಿ, ಈಗ ಎಲ್ಲ ಕಡೆಯಲ್ಲೂ ಪೊಲೀಸ್ ದೌರ್ಜನ್ಯ ಅನ್ನೋದು ಹೆಚ್ಚಿನ ಕಡೆಯಲ್ಲಿ ಆಗ್ತಿದೆ ಅನ್ನೋದು ಕೂಡ ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಿತ್ತು. ಯಾಕೆ ಅಂತ ಹೇಳಿದ್ರೆ ಈಗಾಗ್ಲೇ ಬ್ರಹ್ಮಾವರ ವ್ಯಾಪ್ತಿಯಲ್ಲಿ ಲಾಕಪ್ ಡೆತ್ ಆಗಿದೆ, ಅದು ಕೂಡ ಈಗ ಎಲ್ಲಿಯೂ ಸಹ ಹೊರಬೀಳ್ಲಿಲ್ಲ. ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಲಾಕಪ್ ಡೆತ್ ಆಗಿದೆ, ಇವರೇ ಕೊಂದು ಇವರೇ ಸುಮ್ನೆ ಇದ್ದಾರೆ ಅನ್ನುವಂತ ಮಾಹಿತಿಗಳು ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಈ ಹಿಂದೆ ಈ ಲಾಕಪ್ ಡೆತ್ ಆಗುವ ಈ ಹಿಂದೆ ಬ್ರಹ್ಮಾವರ ವ್ಯಾಪ್ತಿಯಲ್ಲಿ ಹನೆಹಳ್ಳಿಯಲ್ಲಿ ಒಂದು ಗುಂಡಿನ ದಾಳಿ ಆಗ್ತದೆ ಯುವಕನ ಮೇಲೆ, ಅದು ಕೂಡ ಹಾಗೆ ಕೂತ್ಕೊಂಡಿದೆ ಹೊರತು ಎಲ್ಲಿಯೂ ಸಹ ಅದ್ರ ಬಗ್ಗೆ ವಿಚಾರ ಬರ್ತಾ ಇಲ್ಲ.
ಅಲ್ಲ ಅಲ್ಲ ಇಲ್ಲ ಈ ಅಲ್ಲ ನಾವು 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 ಸದ್ಯಕ್ಕೆ ಈ ಪ್ರಕರಣ ಈ ಈ ಪ್ರಕರಣವನ್ನ ಈ ಈ ಪ್ರಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟು ಮಾತಾಡೋಣ, ವಿಷಯಾಂತರವಾಗೋದು ಬೇಡ.
ಈಗ ನೋಡಿ ಸರ್, ಈ ಪ್ರಕರಣ ಈಗ ಹೇಗಾಗ್ತಿದೆ ಕೇಂದ್ರ ಎಲ್ಲಿ ನೋಡಿದ್ರು ದಲಿತ ದಲಿತರನ್ನ ದಲಿತರನ್ನ ಕೊಂದು ತೇಜೋವಧೆ ಮಾಡುವುದೇ ಅಂತ ಹೇಳಿ ಪೊಲೀಸ್ ಇಲಾಖೆ ಕೂತಿದೆ ಈಗ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟು ಮಾತಾಡೋಣ.
ಯಾಕಂದ್ರೆ ರಸ್ತೆ ಮೇಲೆ ಸುಮ್ಮನೆ ಅಮಾಯಕನನ್ನ, ಅದು ಏನು ಆರಾಮಿಲ್ಲ ಅವನಿಗೆ, ಅನ ಆರೋಗ್ಯದಲ್ಲಿ ಏರುಪೇರು ಆಗಿರುವಂತಹ, ಕಾಲ್ ಸರಿ ಇಲ್ಲ, ಅವನ ಕೈ ಸಹ ಹೀಗೆ ಕೊಕ್ಕೆ ಆಗಿ ಉಂಟು, ಊಟ ಮಾಡ್ಲಿಕ್ಕೆ ಆಗದೆ ಎಡಗೈಯಲ್ಲಿ ಊಟ ಮಾಡ್ತಿರುವಂತ ಅಂತ ವ್ಯಕ್ತಿಯನ್ನ ಇವರು ಸರಿಯಾಗಿ ಹಿಗ್ಗ ಮುಗ್ಗ ದಳಿಸಿದ್ದಾರೆ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಸರ್, ಇನ್ನು ಉಡುಪಿ ಜಿಲ್ಲೆಯಲ್ಲಿ ದಲಿತರನ್ನ ಇಡ್ಲಿಕ್ಕೆ ಸಾಧ್ಯ ಉಂಟಾ? ಈ ಒಂದೇ ಅಲ್ಲ, ಎಲ್ಲಾ ಡಿಪಾರ್ಟ್ಮೆಂಟ್ ನೌಕರರ ವರ್ಗದಲ್ಲೂ ಸಹ ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಉಂಟು. ಇದನ್ನ ಯಾರೂ ಸಹ ಖಂಡಿಸಲಿಕ್ಕೆ ಪ್ರಯತ್ನ ಪಟ್ರೆ ಅದನ್ನ ಅಲ್ಲೇ ಹತ್ತಿಕ್ಕುವಂತ ಪ್ರಯತ್ನಗಳು ಆಗ್ತಾ ಇದೆ. ಅದೇ ರೀತಿ ಇದನ್ನು ಸಹ ಇವನ ಮೇಲೂ ಸಹ ಈಗ ಹಲ್ಲೆ ಅಂತ ಹೇಳಿ ಮಾಡಿ ಈಗ ಪೊಲೀಸ್ನವರೇ ಈ ರೀತಿ ಒಂದು ಕಾನೂನುಗೆ ವಿರೋಧವಾದಂತದ್ದು ಏಕಾಏಕಿ ಬಂದು ಹಲ್ಲೆ ಮಾಡಿರ್ತಾರೆ. ಇದನ್ನ ನಾವು ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ನಾಗೇಂದ್ರ ಪುತ್ರನ್ನವರೇ, ನೀವು ಕಾಂಗ್ರೆಸ್ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಚಾರವನ್ನ ತರಲು ಪ್ರಯತ್ನಿಸಿದ್ದೀರಾ?
ಹೌದೌದು, ನಾನು ಈಗಾಗಲೇ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು ಅಶೋಕ್ ಕುಮಾರ್ ಕೋಡವರವರು, ಪ್ರಸಾದ್ ಕಾಂಚನ್, ಜಯಪ್ರಕಾಶ್ ಹೆಗಡೆ ಎಲ್ಲ ನಮ್ಮ ಹಿರಿಯರ ಗಮನಕ್ಕೆ ತಂದಿದ್ದೇನೆ. ಅವರು ಹೇಳಿದ್ದಾರೆ ಒಂದು ಅನಾಹುತ ನಡೆದೋಗಿದೆ, ಅವರ ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ತೇವೆ ನಾವು ಅಂತ ಹೇಳಿದ್ದಾರೆ ಈಗ ನನಗೆ.
ಹ್ಮ್ ಈಗ ಹಾಗಾದ್ರೆ ಆ ಕ್ರಮ ಜರುಗದಿದ್ರೆ ಕುಟುಂಬಸ್ಥರು, ನೀವು ಕುಟುಂಬ ಆರತಿ ಅವರೇ, ನೀವು ಮುಂದಿನ ಕ್ರಮ ಏನ್ ಮಾಡ್ಬೇಕಂತ ಇದ್ದೀರಾ?
ಸರ್, ಏನಂತ ಹೇಳಿದ್ರೆ ನಾನು ಜಿಲ್ಲಾಡಳಿತ ಎದುರುಗಡೆನೆ ನಾನು ಉಪವಾಸ ಸತ್ಯಾಗ್ರಹವನ್ನ ಕೂತ್ಕೊಳ್ಳಿಕ್ಕೆ ಇದ್ ಮಾಡ್ತೇನೆ ಸರ್. ಯಾಕಂತ ಹೇಳಿದ್ರೆ ನಮ್ಗೆ ನ್ಯಾಯ ಸಿಗ್ಲೇಬೇಕು, ಅವರನ್ನ ಅಮಾನತ್ ಮಾಡ್ಬೇಕು ಅಂತ ಅಧಿಕಾರಿಗಳಿದ್ರೆ ಜಿಲ್ಲೆಯಲ್ಲಿ ಜನರಿಗೆ ಖಂಡಿತವಾಗಿಯೂ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಆ ಉಪವಾಸ ಅನಿರ್ದಿಷ್ಟ ಉಪವಾಸ ಉಪವಾಸವನ್ನ ಮಾಡ್ಲಿಕ್ಕೆ ಆ ಇಲಾಖೆ ಎದುರುಗಡೆಯೇ ಕೂತ್ ಜಿಲ್ಲಾಡಳಿತ ಎದುರುಗಡೆಯೇ ಕೂತ್ಕೊಳ್ತೇನೆ ಅಂತ ಹೇಳಿ ಈ ಮೂಲಕ ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಾಗೇಂದ್ರ ಅವರೇ, ಈ ಈ ಈ ಬಗ್ಗೆ ಈಗ ನಾಳೆ ಎಫ್ ಐ ಆರ್ ಆಗದಿದ್ರೆ ಮುಂದಿನ ಕ್ರಮ ಏನಿದೆ ನಿಮ್ಮ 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 ಕಡೆಯಿಂದ? ನೀವು ಒಂದು ಹೋರಾಟಗಾರರಾಗಿ ನಿಮ್ಮ ಕಡೆಯಿಂದ ಏನಿದೆ?
ನಾಳೆ ಈಗ ಎಫ್ ಐ ಆರ್ ಮಾಡ್ತೇನೆ ಅಂತ ಎಸ್ ಪಿ ಅವರು ಹಾಗೆ ಹೇಳಿದ್ದಾರೆ, ಮಾಡ್ತೇನೆ ಅಂತ. ಅದು ಮಾಡ್ಲೇಬೇಕು. ಅದು ಇದು ತುಂಬಾ ಇದು ಕ್ರಿಟಿಕಲ್ ಕೇಸ್ ಇದೆ, ತುಂಬಾ ಇಂಜೂರಿ ಇದೆ ಪೇಷಂಟ್ಗೆ. ಎಫ್ ಐ ಆರ್ ಮಾಡ್ಲೇಬೇಕು, ಮಾಡುದಿಲ್ಲ ಅಂತ ಹೇಳಲಿಕ್ಕೆ ಆಗುದೇ ಇಲ್ಲ. ಈಗ ಪೇ ಸ್ಟೇಷನ್ ಇಂದ ಇಲ್ಲಿಂದ ಹಾಸ್ಪಿಟಲ್ ಇಂದ ಸ್ಟೇಷನ್ ಗೆ ಇಂಟಿಮೇಷನ್ ಕೂಡ ಹೋಗಿದೆ. ಎಫ್ ಐ ಆರ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಮಾಡ್ಲೇಬೇಕು. ಇದು ದಲಿತರ ಮೇಲೆ ಒಂದು ದೊಡ್ಡ ದೌರ್ಜನ್ಯ ಇದು, ಇದು ಆ ಮಾಡ್ಲೇಬೇಕಾಗ್ತದೆ. ಯಾಕಂದ್ರೆ ಈಗ ಬೇರೆಯವರೀಗ ನಾನೀಗ ಹೋಗಿ ಒಬ್ರಿಗೆ ಹೊಡೆದ್ರೆ ಬಿಡ್ತಾರಾ? ಈಗ ಪೊಲೀಸ್ನವ್ರೀಗ ಧರ್ಮಕ್ಕೆ ನಿಂತವನಿಗೆ ಅಲ್ಲಿ ರಸ್ತೆ ಬದಿಯಲ್ಲಿ ಸ್ವಲ್ಪ ಸುಮ್ಮನೆ ನಿಂತವನಿಗೆ ಬಂದು ಹೊಡಿತಾರಂದ್ರೆ ಇದ್ರ ಇದ್ರದ್ದು ಅರ್ಥ ಏನಂತ ನಾವು ಜಿಲ್ಲೆ ಜನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಇದ್ರ ಬಗ್ಗೆ. ಹಾಗೆಲ್ಲ ಹೊಡಿಲಿಕ್ಕೆ ಉಂಟಾ, ರೈಟ್ ಉಂಟಾ? ಇವ್ರು ಯಾರು ಇವ್ರು? ಇವ್ರು ಈಗ ಏನಾದ್ರು ತಪ್ಪು ಮಾಡಿದ್, ನಾವು ನಮ್ಮ ಭಾಸ್ಕರ್ ತಪ್ಪು ಮಾಡಿದ್ರೆ ಅವ್ರನ್ನ ಕರ್ಕೊಂಡೋಗಿ ಎಂಕ್ವೈರಿ ಮಾಡ್ಲಿ, ಏನಾದ್ರು ಕೇಳೋದು ಮಾಡೋದು ಮಾಡ್ಲಿ. ಅದು ಬಿಟ್ಕೊಂಡು ಏಕಾಏಕಿ ಬಂದು ಹಲ್ಲೆ ಮಾಡುವಂತದ್ದು ಏನಿದೆ ಅದು ಈ ರೀತಿಯ ಹೊಡೆಯೋದು.
ಹ್ಮ್ ಆರತಿ ಅವರೇ.
ಆ ಹೌದ್ ಸರ್, ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ ಈಗ ನಮ್ಮ ಕುಟುಂಬಕ್ಕೆ ಯಾವುದೇ ಒಂದು ಆಧಾರ ಇಲ್- ಇಲ್ದೇ ಇರುವುದು. ಆ ಯಾ- ಆ ಸಂದರ್ಭದಲ್ಲಿ ನಾನೊಂದು ಪತ್ರಕರ್ತರಾಗಿರ್ತೇನೆ. ನಮ್ಮ ಒಂದು ಸಮುದಾಯದ ಮೇಲೆ ಒಂದು ಆ, ನಮ್ಮ ಒಂದು ಕುಟುಂಬದ ಮೇಲೆ ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾರಂತ ಹೇಳಿದ್ರೆ ಭಾರಿ ಬೇಸರದ ವಿಚಾರ ಸರ್. ಅಂತ ದೌರ್ಜನ್ಯ ಮಾಡುವಂತ ತಪ್ಪು ಅವನು ಏನು ಸಹ ಮಾಡಿರುವುದಿಲ್ಲ. ಆದ್ರೂ ಕೂಡ ಆ ಇದ್ ಮಾಡ್ತೆ ಮಾಡಿ ಇರ್ತಾರೆ ಅಂತ ಹೇಳಿದ್ರೆ, ಈ ರೀತಿ ಹಲ್ಲೆ ಮಾಡ್ತಾರಂತ ಹೇಳಿದ್ರೆ ಇದು ಯಾವ ತರ ಸರ್?
ಇ- ಇತ್ತೀಚೆಗೆ ಇತ್ತೀಚೆಗೆ ಉಡುಪಿ ಜಿಲ್ಲೆಯಲ್ಲಿ ದಲಿತರ ಮೇಲೆ ಹಲ್ಲೆ ಪ್ರಕರಣಗಳು ಬಹಳ ಜಾಸ್ತಿ ಬೆಳಕಿಗೆ ಬರ್ತಾ ಇದೆ. ಮತ್ತೆ ಆ, ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಆ, ಜಿಲ್ಲಾಡಳಿತ ಜಿಲ್ಲಾಡಳಿತ ಈ ಬಗ್ಗೆ ಎಚ್ಚೆತ್ತುಕೊಂಡು ಆ, ದಲಿತರ ರಕ್ಷಣೆ ಮತ್ತು ಸಾಮಾನ್ಯ ಪ್ರತಿಯೊಬ್ಬ ಜನರ ರಕ್ಷಣೆಯನ್ನು ಮಾಡಬೇಕಾದವರೇ ಇಂತಹ ಒಂದು ಕಾನೂನನ್ನು ಕೈಯಲ್ಲಿ ಎತ್ತುಕೊಂಡು ಆ, ಆ, ಸಂವಿಧಾನ ವಿರೋಧವಾಗಿ ನಡೆದುಕೊಳ್ಳುವುದು ಬಹಳ ತಪ್ಪು. ಆ, ಅಂಥದ್ರಲ್ಲಿ ಈಗ ಆ, ಒಂದು ರಾಜ್ಯದಲ್ಲಿ ಒಂದು ಉತ್ತಮ ಸರ್ಕಾರ ಇದೆ, ಇಂಥ ಸಂದರ್ಭದಲ್ಲೂ ಸಹ ಈ ತರ ಆತ ಆಗ್ತಾ ಹೋದ್ರೆ ಮತ್ತೆ ಇಂಥ ಜನರನ್ನ ರಕ್ಷಣೆ ಮಾಡೋರು ಯಾರು ಅಂತ. ಆದ್ರೆ ಈಗ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಂತ ಏನು ಆ, ನಾ- ನಾಗೇಂದ್ರ ಪುತ್ರನ್ರವರು ಸಹ ಈ ಇದು ಇದಕ್ಕೆ ಸಂಬಂಧಪಟ್ಟು ಮುಂದೆ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಹೇಳೋದಾದ್ರೆ ನಾಗೇಂದ್ರ ಅವರೇ,
ಹಾ ಹೇಳಿ.
ಕೊನೆಯದಾಗಿ ಹೇಳೋದಾದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟು.
ಸರ್, ಇನ್ನೊಂದು ವಿಚಾರ ಹೇಳಲಿಕ್ಕೆ ಹೋದ್ರೆ ಇನ್ನೊಂದು ವಿಷಯ ಹೇಳಕ್ ಹೋದ್ರೆ ಎಲ್ಲ ಕಡೆಗಳಲ್ಲೂ ನೌಕರರ ವರ್ಗದಿಂದ ಹಿಡಿದು ಎಲ್ಲಾ ಕಡೆಯಲ್ಲೂ ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಉಂಟು.
ಹಾ ಹೇಳಿ, ನೀವು ಹೇಳಿ.
ಅದನ್ನ ಖಂಡಿಸಿ ಖಂಡಿಸಿ ಅಭ್ಯಾಸ ಆಗಿ ಹೋಗಿದೆ ಜಿಲ್ಲಾಡಳಿತಕ್ಕೆ. ಇದು ಎಲ್ಲರ ಗಮನಕ್ಕೆ ಇದೆ ಸರ್ ಈಗಾಗ್ಲೇ.
ಹ್ಮ್
ಅದೇ ರೀತಿ ಏನಾಗ್ತದೆ, ಏನು ಆಗುವುದಿಲ್ಲ, ದಲಿತರ ಮೇಲೆ ಎಷ್ಟೇ ಏನು ಮಾಡಿದ್ರು ದಬ್ಬಾಳಿಕೆ ಮಾಡಿದ್ರು ಏನು ಆಗುವುದಿಲ್ಲ ಅನ್ನುವಂತ ವಿಚಾರವನ್ನ ಇಟ್ಕೊಂಡೇ ಹೊಡೆದು ಹಾಗೆ ಹೋಗಿದ್ದಾರೆ. ಆ, ಇದನ್ನ ಯಾವುದೇ ಕಾರಣಕ್ಕೂ ನಾನು ಇಲ್ಲಿಗೆ ನಿಲ್ಲಿಸುವುದಿಲ್ಲ. ಈ ಹೋರಾಟವನ್ನ, ಕಾನೂನು ಹೋರಾಟವನ್ನ ಮುಂದುವರಿಸ್ತೇನೆ. ಅದೇ ರೀತಿ ಜಿಲ್ಲಾಡಳಿತ ಎದುರುಗಡೆ ಅನಿರ್ದಿಷ್ಟ ಪ್ರತಿಭಟನೆಯನ್ನು, ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೇನೆ ಅಂತ ಹೇಳ್ತೇನೆ. ಆ, ಮತ್ತೆ ಕಾಂಗ್ರೆಸ್ ಸರ್ಕಾರ ಆ, ಇದ್ರ ಬಗ್ಗೆ ನೋಡಿ, ನಾನು ತುಂಬಾ ಕಷ್ಟಪಟ್ಟು ಅವನನ್ನ ಉಳಿಸ್ಕೊಂಡ್ ಬಂದಿರುವುದು. ಆ, ಯಾಕಂತ ಹೇಳಿದ್ರೆ ಡಾಕ್ಟರ್ ಹೇಳ್ತಾರೆ ಆ, ಇನ್ನು ಆಗುದಿಲ್ಲ ಅಂತ ಹೇಳಿ, ಅಜ್ಜರ್ ಕಾರ್ಡ್ ಅಲ್ಲಿ ಆಗುದಿಲ್ಲ ಅಂತ ಹೇಳಿದ ತಕ್ಷಣ ನಾನು ವೆನ್ಲಕ್ಕಿಗೆ ಹೋಗಿ ಅವನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಅಡ್ಮಿಟ್ ಮಾಡಿ ಕರ್ಕೊಂಡೋಗಿ ಅವನನ್ನ ಕರ್ಕೊಂಡ್ ಬಂದು ಏನೋ ಉಳಿಸ್ಕೊಂಡ್ ಬಂದಿರ್ತೇನೆ. ಯಾವ ತರ ಪರಿಸ್ಥಿತಿ ಇತ್ತ ಅಂತ ಹೇಳಿದ್ರೆ, ಇಲ್ಲ ನನ್ನ ಹತ್ರ ಆಗುದೇ ಇಲ್ಲ, ನಾನು ಸಾಯ್ತೇನೆ ಅನ್ನುವಂತ ಪರಿಸ್ಥಿತಿಯು ಸಹ ನಮ್ಮ ಅಣ್ಣ ಆ ಆ ಪರಿಸ್ಥಿತಿಯಲ್ಲಿ ವ್ಯಕ್ತಪಡಿಸಿ ಇರ್ತಾರೆ. ನನ್ನ ಆಗುದಿಲ್ಲ ನನ್ಗೆ, ನನ್ನನ್ನ ಏನಾದ್ರೂ ಮಾಡು ಸಾಯಿಸು ಅನ್ನುವಂತ ಸಹ ನೇರ ನನ್ನ ಹತ್ರ ಹೇಳಿರ್ತಾರೆ. ನನ್ನ ಸ್ವಂತ ಅಣ್ಣ ಆಗಿರ್ತಾರೆ ಅವರು. ನನ್ನ ಆ ನೋವು ನನ್ಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಪತ್ರಕರ್ತರಾಗಿ ಇವತ್ತು ಪತ್ರಿಕೋದ್ಯಮದಲ್ಲಿದ್ದು ಪತ್ರಕರ್ತರ ಕುಟುಂಬಗಳಿಗೆ ರಕ್ಷಣೆ ಇಲ್ಲ, ಪತ್ರಕರ್ತರಿಗೆ ಎಲ್ಲಿ ರಕ್ಷಣೆ ಸಿಗ್ತದೆ ಅನ್ನುವುದು ಸಹ ಈ ಉಡುಪಿ ಜಿಲ್ಲೆಯಲ್ಲಿ ಅನುಮಾನಕ್ಕೊಳಗಾಗಿದೆ.
ಆ ತರ ಒಂದು ಮಾತು ಹೇಳ್ಬೇಕಾದ್ರೆ ನನ್ಗೆ ಅಂತವನನ್ನ ಇನ್ನೇನು ನಡಿಲಿಕ್ಕೆ ಆಗದ ಪರಿಸ್ಥಿತಿ, ಅವರಿಗೆ ಆಪರೇಷನ್ ಮಾಡಿ ಸ್ಕ್ರೂ ಹಾಕಿ ಕರ್ಕೊಂಡು ಒಂದು ಬದುಕಿಸ್ಕೊಂಡ್ ಬಂದ ವ್ಯಕ್ತಿಯ ಮೇಲೆ, ನಡಿಲಿಕ್ಕೂ ಸಾಧ್ಯ ಇಲ್ಲದ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿ ಇವರು ತನ್ನ ದರ್ಪವನ್ನು ತೋರಿರ್ತಾರೆ. ಇವರ ಈ ಒಂದು ದರ್ಪಕ್ಕೆ, ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ ಇರ್ತದೆ ಸರ್. ಏನ್ ಲಾರಿ ಚಾಲಕರೇ ಇರ್ಲಿ, ಮಾಲಕರೇ ಇರ್ಲಿ, ಇವ್ರೇನು ಅವರನ್ನೆಲ್ಲ ಕೊಲ್ತಾರ? ಅವ್ರಿಗೇನ್ ಫ್ಯಾಮಿಲಿ ಇಲ್ವಾ ಸರ್? ಅವ್ರೇನು ಊಟ ಮಾಡುದ್ ಬೇಡವಾ? ಅವ್ರಿಗೇನು ಫ್ಯಾಮಿಲಿ ಅವ್ರನ್ನ ನೋಡ್ಕೊಳ್ಳೋದ್ ಬೇಡವಾ? ಹಾಗಾದ್ರೆ ಅವ್ರ ಹೊಟ್ಟೆ ಪಾಡೆ ಹೇಗೆ ನೋಡುದು? ತಿಂಗಳಿಗೆ ಹನ್ನೆರಡರಿಂದ ಹದಿಮೂರ್ ಸಾವಿರದವರೆಗೂ ಅವನಿಗೆ ಆ ಖರ್ಚುಂಟು ಸರ್. ಇದನ್ನೆಲ್ಲ ಯಾರು ಬರ್ಸ್ತಾರೆ ಸರ್? ಹ ಹಾಗಿರ್ಬೇಕಾದ್ರೆ ಅವನಿಗೆ ಮತ್ತೆ ಹೊಡೆದಿದ್ದಾರೆ. ಈಗ ಮತ್ತೆ ಹೊಡೆದಿರುದ್ರಿಂದನೂ ಕೂಡ ಆರೋಗ್ಯದಲ್ಲಿ ಏರ್ಪೇರ್ ಆಗಿದೆ ಈಗ. ಅದಕ್ಕೆ ಈಗ ನಾನು ಸುಮ್ಮನೆ ಈ ವಿಚಾರವನ್ನ ಕಾನೂನು ಹೋರಾಟವನ್ನು ಮುಂದುವರಿಸ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಹಾ ನಾಗೇಂದ್ರ ಪುತ್ರನವರೇ, ಈಗ ಆ ತಾಂತ್ರಿಕ ದೋಷದಲ್ಲಿ ಸ್ವಲ್ಪ ಕಟ್ಟಾಗಿತ್ತು.
ಹಾ
ಈಗ ನೀವು ಈ ಪ್ರಕರಣದಲ್ಲಿ ಮುಂದಿನ ನಿಮ್ಮ ಹಾದಿ ಹೇಗಿರ್ತದೆ, ಕೊನೆಯದಾಗಿ ಮುಗಿಸಿ ಬಿಡೋಣ, ಹೇಳಿ.
ಈಗ ಒಂದು ಒಂದು ಒಂದ್ ಜಿಲ್ಲೆಯಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಒಂದು ಪಕ್ಷದಲ್ಲಿ ಒಂದು ಗುರುತಿಸ್ಕೊಂಡು ಒಂದು ನಾಯಕರಂತ ಹೇಳ್ಕೊಂಡ್ಮೇಲೆ ನಾವು ಏನು ಒಂದು ಬಡ ಕುಟುಂಬಕ್ಕೆ, ಏನ್ ದಲಿತರಿಗೆ, ನಮ್ಮ ಜಿಲ್ಲೆಯಲ್ಲಿ ಯಾರಿಗೆ ತೊಂದರೆ ಆಗಿದೆ ಅವರಿಗೆ ಒಂದು ನ್ಯಾಯ ಕೊಡು ಕೊಡ್ಸೋದು ಕೊಡ್ಸೋ ಅಟ್ಲೀಸ್ಟ್ ಕೊಡ್ಸೋ ಪ್ರಯತ್ನ ಆದ್ರೂ ನಾವು ಮಾಡ್ಬೇಕಾಗ್ತದೆ, ಮಾಡ್ಲೇಬೇಕು. ಹೋರಾಟ ಹೋರಾಟದ ಮುಖಾಂತರ ಅಥವಾ ನ್ಯಾಯಾಲಯದ ಮುಖಾಂತರ ಯಾವ ರೀತಿಯಲ್ಲಾದ್ರೂ ಅವರಿಗೆ ಆ ನ್ಯಾಯ ಕೊಡ್ಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಈಗ ನಾವು ಅಲ್ಲಿ ಹೋಗಿದ್ದೇವೆ, ನಮ್ಮ ಊರಿನವರು, ನಮ್ಮ ಆ ನಮ್ಮ ಜವಾಬ್ದಾರಿ ಆಗ್ತದೆ ಅದು, ಅವರಿಗೆ ಒಂದು ನ್ಯಾಯ ಕೊಡ್ಸೋದು. ಆದ್ರಿಂದ ಇದನ್ನ ಹೋರಾಟದಲ್ಲಾದ್ರೂ ಮಾಡ್ತೀವಿ, ಕಾನೂನು ಮುಖಾಂತರವಾದ್ರೂ ಮಾಡ್ತೀವಿ, ಅಂತೂ ಬಿಡುವ ಪ್ರಶ್ನೆ ಇಲ್ಲ. ಯಾರು ತಪ್ಪು ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಅವರನ್ನ ಅಮಾನತ್ ಮಾಡಿ ಅಮಾನತ್ ಆಗ್ಲೇಬೇಕು. ನಾನು ಅದನ್ನ ಒತ್ತಾಯ ಮಾಡ್ತೇನೆ. ನಾಳೆ ಬೆಳಗ್ಗೆ ಕೂಡ ನಾನು ನಮ್ಮ ಹಿರಿಯ ನಾಯಕರ ಹತ್ರ ನಾನು ನಾಳೆ ಮಾತಾಡ್ತೇನೆ ಇದ್ರ ಬಗ್ಗೆ. ಅದು ಹೋರಾಟ ಅಂತೂ ಮಾಡ್ತೇವೆ, ಅಷ್ಟು ಸುಲಭದಲ್ಲಿ ಬಿಡುವುದಿಲ್ಲ ಇದನ್ನ.
ಸಾಕಷ್ಟು ಹೋರಾಟ ಮಾಡ್ತಾ ಇದ್ದೀರಿ ದಲಿತರ ಬಗ್ಗೆ ಆಗ್ಲಿ, ಆ ಒಂದು ಜನರಿಗೆ ನ್ಯಾಯ ಕೊಡಿಸೋ ತಮ್ಮ ಹೋರಾಟವು ಸಾಕಷ್ಟಿದೆ. ಹೋರಾಟ ಮುಂದುವರಿಯಲಿ ನಿಮ್ದು. ಏನು ಆಪಾದಿತ ಅಧಿಕಾರಿಗಳಿದ್ದಾರೆ, ಏನು ಆ ಆ ಯುವಕರಿಗೆ, ದಲಿತ ಯುವಕರಿಗೆ ಹೊಡೆದಿದ್ದಾರೆ ಅಂತ ಹೇಳ್ತಿದ್ದಾರೆ. ಖಂಡಿತವಾಗಿ ಪೊಲೀಸ್ ಇಲಾಖೆಗೆ ಒಂದು ಎಚ್ಚರಿಕೆ. ಖಂಡ್ ನೀವು ಯಾರಿಗೆ ಹೊಡೆಯುವಂತ ಅಧಿಕಾರ ನಿಮ್ಗಿಲ್ಲ, ನಿಮ್ಗೆ ಗೊತ್ತಿದೆಯಲ್ಲ. ಮತ್ತೆ ಮತ್ತೆ ಯಾಕೆ ಹೊಡೆದು ಇಂತಹ ಒಂದು ತೊಂದರೆಯನ್ನ ಉಡುಪಿ ಜಿಲ್ಲೆಯಲ್ಲಿ ಒಂದು ಕ್ರಿಯೇಟ್ ಮಾಡ್ತಾರೆ? ಹೊಡೆಯೋ ನೀವು ಕಾನೂನಾತ್ಮಕವಾದ ಯಾವ ಕ್ರಮವನ್ನು ಬೇಕಾದ್ರೂ ತಗೊಳ್ಳಿ, ಯಾರು ತಡೆಯೋರಿಲ್ಲ, ಆಯ್ತಾ? ನ್ಯಾಯಾಲಯ ಇದೆ, ಅವರಿಗೆ ಶಿಕ್ಷೆ ಕೊಡೋದಾದ್ರೆ ಕೊಡ್ತದೆ ತಪ್ಪಾಗಿದ್ರೆ. ಅದನ್ನು ಬಿಟ್ಟುಕೊಂಡು ನೀವೇ ಕಾನೂನನ್ನು ಕೈಯಲ್ಲಿ ಎತ್ಕೊಂಡು ಹೊಡೆಯೋದಂದ್ರೆ ಅರ್ಥ ಏನು? ನಿಮಗೂ ಮತ್ತೆ ಏನು ಈ ಚಿಲ್ಲರೆ ಪುಡಾರಿಗಳಿಗೆ ಏನು ವ್ಯತ್ಯಾಸ ಇರ್ತದೆ? ದಯವಿಟ್ಟು ಇಂಥದ್ದೊಂದನ್ನು ಮಾಡೋಕೆ ಹೋಗ್ಬೇಡಿ. ನಮ್ಮ ಉಡುಪಿ ಜಿಲ್ಲೆಯ ಮರ್ಯಾದೆಯನ್ನು ಉಳಿಸಿ. ಪೋ ಇಲ್ಲಿನ ಪೊಲೀಸ್ ಇಲಾಖೆ ಅಂದ್ರೆ ಒಂದು ಉತ್ತಮವಾದ ಇಲಾಖೆ ಆಗಿರಬೇಕು ನಮ್ಮ ಜಿಲ್ಲೆದು ಅಂತ ನಮ್ಮೆಲ್ಲರಿಗೂ ಆ ಭಾವನೆ ಇದೆ. ಅದು ಅದರಲ್ಲಂತೂ ಅರುಣ್ ನಾಯಕ್ ಅಂತ ಒಂದು ಉತ್ತಮ ಎಸ್ ಪಿ ಅವರು, ಒಂದು ದಕ್ಷ ಎಸ್ ಪಿ ಅವರು ನಮ್ಮ ಜಿಲ್ಲೆಯಲ್ಲಿದ್ದಾರೆ.
ಹೌದು,
ಖಂಡಿತ ಸರ್, ಖಂಡಿತ.
ಇಂಥ ಸಂದರ್ಭದಲ್ಲೂ ಸಹ ಇಂಥದ್ದೊಂದು ಘಟನೆಗಳನ್ನ ನೀವು ಮಾಡ್ತಾ ಹೋದ್ರೆ ನಮ್ಮ ಜಿಲ್ಲೆಯ ಮರ್ಯಾದೆಯನ್ನು ತೆಗಿತಾ ಹೋಗ್ಬೇಡಿ ಅಂತ ನಿಮ್ಮ ಹತ್ರ ಕಳಕಳಿಯಿಂದ ಕೇಳ್ತೀನಿ.
ಖಂಡಿತ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂಥದ್ದೇ ಸತ್ಯ ಸುದ್ದಿ ಮತ್ತು ನೈಜ ವಿಚಾರಗಳನ್ನು ನಿಮ್ಮ ಮುಂದೆ ತಂದಿರ್ತೀವಿ. ಇವತ್ತು ನಮ್ಮೊಂದಿಗೆ ನಮ್ಮ ಪ್ಯಾನಲ್ ಜಾಯ್ನ್ ಆದಂಥ ಇಬ್ಬರು ಅತಿಥಿಗಳು, ಆರತಿ ಗಿಳಿಯಾರ್ ಇರ್ಬೋದು, ನಾಗೇಂದ್ರ ಪುತ್ರನ್, ಕೋಟ ನಾಗೇಂದ್ರ ಪುತ್ರನ್ ಅವರು ಇರ್ಬೋದು. ಅವರಿಬ್ಬರಿಗೂ ವಿಶೇಷವಾದ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು Sir ತಮಗೆ.
Thank you. Thank you.